Hi hello friends, welcome to my channel. ಇವತ್ತು ನನ್ನ ಚಾನಲಲ್ಲಿ ಹೊಸ ರೀತಿಯ ಸೀರೆ ಕುಚ್ಚು ನೋಡಿ. ಗೋಧಿ ಬೀಡ್ಸು, ಈ ಥರ ಪರ್ಲ್ ಬೀಡ್ಸು, 2 mm ಟ್ಯಾಸಲ್ಸು ಮತ್ತು ಕಾಟನ್ ಥ್ರೆಡ್ಡು, ನೀಡಲ್ಲು. ಫಸ್ಟ್ ನಾನು ನೀಡಲ್ಗೆ ಈ ಥರ ಹಾಕ್ಕೊಂಡು ದಾರನ ನಾಟ್ ಹಾಕ್ಕೊಂಡಿದ್ದೀನಿ. ಇವಾಗ ಟ್ರೈ ಮಾಡೋಣ ಬನ್ನಿ. ಈ ಥರ ಬಟ್ಟೆಗೆ ಕೆಳಗಡೆಯಿಂದ ಮೇಲೆ ಹಾಕಿ ಸೂಜಿನ ಕೆಳಗಡೆ ಹಾಕಿ ಮತ್ತು ಇನ್ನೊಂದು ಸರಿ ಹಾಕ್ಬೇಕು. ಈ ಥರ ನಾಟ್ ಹಾಕ್ಕೋಬೇಕು. ಎರಡು ಸರಿ ಹಾಕ್ಬಿಟ್ಟು ನಾಟ್ ಹಾಕ್ಕೊಂಡು ಈ ಥರ ನಾಟ್ ಹಾಕ್ಕೊಂಡು ಇವಾಗ ಪರ್ಲ್ ಬೀಡು ಮೂರು ಹಾಕ್ಕೋಬೇಕು. ಈ ಥರ ಮೂರು ಹಾಕ್ಕೊಂಡು ಹಿಂದೆ ತೆಗೆದುಬಿಟ್ಟು ಸ್ವಲ್ಪ ಗ್ಯಾಪಲ್ಲಿ ಈ ಥರ ಇಟ್ಬಿಟ್ಟು ಈ ಥರ ತೆಗೆದು ಟೈಟಾಗಿ ಎಳ್ಕೋಬೇಕು. ಮತ್ತು ಸೂಜಿನ ಮೇಲೆಯಿಂದ ಬೀಡಿಂದ ಆ ಥರ ತೆಗಿಬೇಕು. ಈ ಥರ ಟೈಟಾಗಿ ಎಳ್ಕೊಂಡು ತೆಗೆದ್ಬಿಟ್ಟು ಎಳ್ಕೊಂಡು ಇವಾಗ ಈ ಥರ ಗೋಧಿ ಬೀಡ್ಸು ಎರಡು ಗೋಧಿ ಬೀಡ ಹಾಕ್ಕೊಂಡು ಈ ಥರ ಹಾಕ್ಕೊಂಡು ಹಿಂದೆ ತೆಗೆದ್ಬಿಟ್ಟು ಇವಾಗ ಟ್ಯಾಸಲ್ ಹಾಕ್ಕೋಬೇಕು. ಈ ಥರ ಟ್ಯಾಸಲ್ ಹಾಕ್ಕೊಂಡ್ಮೇಲೆ ಮತ್ತೆ ಒಂದು ಗೋಧಿ ಬೀಡು ಹಾಕ್ಬೇಕು. ಈ ಥರ ಹಿಂದೆ ತೆಗೆದು ಇವಾಗ ಇಲ್ಲಿ ಹಾಕಿದ್ದೀವಲ್ಲ ಫಸ್ಟ್ ಬೀಡು, ಆ ಬೀಡಿಂದ ನೀಡಲ್ನ ಈ ಥರ ತೆಗಿಬೇಕು. ಆಚೆ ಕಡೆ ತೆಗೆದ್ಬಿಟ್ಟು ಟೈಟಾಗಿ ಎಳ್ಕೋಬೇಕು ದಾರನ, ಗ್ಯಾಪ್ ಇಲ್ದಿರ. ಈ ಥರ ಬರುತ್ತೆ. ಮತ್ತು ಇವಾಗ ಒಂದು ಪರ್ಲ್ ಬೀಡ್ ಹಾಕಿ ಇವಾಗ ಸೀರೆ ಬಟ್ಟೆಗೆ ಕೆಳಗಡೆಯಿಂದ ಮೇಲೆ ಸೂಜಿನ ಈ ಥರ ಹಾಕಿ ಮತ್ತು ಬೀಡಿಂದ ಆಚೆ ತೆಗಿಬೇಕು ನೀಡಲ್ನ. ಆಚೆ ತೆಗೆದು ಮತ್ತು ಎರಡು ಬೀಡ್ ಹಾಕಿ ಸೂಜಿನ ಕೆಳಗಡೆಯಿಂದ ಮೇಲೆ ಈ ಥರ ಹಾಕಿ ಮತ್ತು ಬೀಡನ್ನ ಆಚೆ ತೆಗಿಬೇಕು ಈ ಥರ. ಇವಾಗ ಲಾಕ್ ತೆಗೆದ್ಮೇಲೆ ಟೈಟಾಗಿ ಎಳ್ಕೊಂಡು ಈ ಥರ ನಾಟ್ ಹಾಕ್ಕೋಬೇಕು. ಇಲ್ಲಿ ಟೈಟಾಗಿ ಬೀಡ್ ಲಾಕ್ ಮಾಡ್ಕೋಬೇಕು. ಈ ಥರ ಎರಡು ಲಾಕ್ ಮಾಡಿಕೊಂಡು ಇವಾಗ ದಾರನ ಕಟ್ ಮಾಡಬೇಕು.
ಈ ಥರ ಬರುತ್ತೆ ಡಿಸೈನು. ಇನ್ನೊಂದು ಹಾಕಿ ತೋರಿಸ್ತೀನಿ ನಿಮಗೆ. ಇವಾಗ ಒಂದಾದಮೇಲೆ 2 ಫಿಂಗರ್ ಗ್ಯಾಪಲ್ಲಿ ಮತ್ತು ಇನ್ನೊಂದು ಹಾಕೋಣ. ಮತ್ತು ಇವಾಗ ಬಟ್ಟೆ ಕೆಳಗಡೆ ಮೇಲೆ ಸೂಜಿ ಹಾಕಿ ಮತ್ತೆ ಒಂದು ನಾಟ್ ಹಾಕ್ಕೊಂಡು, ನಾಟ್ ಹಾಕ್ಕೊಂಡಾದ್ಮೇಲೆ ಪರ್ಲ್ ಬೀಡ್ 3 ಹಾಕಬೇಕು. 3 ಪರ್ಲ್ ಬೀಡ್ ಆದಮೇಲೆ ಹಿಂದೆ ತೆಗೆದುಬಿಟ್ಟು ಈ ಥರ ಪಕ್ಕದಲ್ಲೇ ಈ ಥರ ಇಟ್ಕೊಂಡು ಪಕ್ಕದಲ್ಲಿ ಸ್ವಲ್ಪ ಗ್ಯಾಪಲ್ಲಿ ಈ ಥರ ಬೀಡಿಂದ ಮತ್ತೆ ಆಚೆ ತೆಗಿಬೇಕು. ಈ ಥರ ತೆಗೆದುಬಿಟ್ಟು ಗೋಧಿ ಬೀಡ್ 2 ಹಾಕಬೇಕು. 2 ಗೋಧಿ ಬೀಡ್ ಹಾಕಿ ಮತ್ತು ಒಂದು ಟ್ಯಾಸಲ್ಲು, ಮತ್ತು ಇವಾಗ ಒಂದೊಂದು ಗೋಧಿ ಬೀಡು ಈ ಥರ ಹಿಂದೆ ತೆಗೆದುಬಿಟ್ಟು ಫಸ್ಟ್ ಹಾಕಿರ್ತೀವಲ್ಲ ಗೋಧಿ ಬೀಡಲ್ಲಿ, ಆ ಬೀಡಿಂದ ಸೂಜಿ ನೀಡಲ್ಲಿ ಥರ ಹಾಕ್ಬಿಟ್ಟು ತೆಗಿಬೇಕು. ತೆಗೆದು ಗ್ಯಾಪ್ ಇಲ್ದ್ರೆ ಟೈಟಾಗಿ ದಾರನ ಎಳ್ಕೋಬೇಕು ಈ ಥರ. ಎಳ್ಕೊಂಡಾದ್ಮೇಲೆ ಮತ್ತೆ ಒಂದು ಪರ್ಲ್ ಬೀಡ್ ಹಾಕ್ಬೇಕು. ಇವಾಗ ಒಂದು ಪರ್ಲ್ ಬೀಡ್ ಹಾಕಿ ಇವಾಗ ಸೂಜಿನ ಬಟ್ಟೆ ಕೆಳಗಡೆಯಿಂದ ಮೇಲೆ ಹಾಕಬೇಕು. ಮೇಲೆ ಹಾಕಿ ಬೀಡಿಂದ ಆಚೆ ತೆಗಿಬೇಕು. ಟೈಟಾಗಿ ಎಳ್ಕೊಂಡು ತೆಗಿಬೇಕು. ತೆಗೆದಾದ್ಮೇಲೆ ಮತ್ತೆ ಇವಾಗ 2 ಪರ್ಲ್ ಬೀಡ್ ಹಾಕಿ ಎರಡು ಹಾಕಿ ಮತ್ತು ಹಿಂದೆ ತೆಗೆದುಬಿಟ್ಟು ಮತ್ತು ಬಟ್ಟೆಗೆ ನೋಡಿಕೊಂಡು ಮೇಲಿಂದ ಕೆಳಗಡೆ ಸೂಜಿನ ಹಾಕಿ ಕೆಳಗಡೆಯಿಂದ ಮೇಲೆ ಹಾಕಿ ತೆಗೆದುಬಿಟ್ಟು ಇವಾಗ ಇಲ್ಲಿ 2 ನಾಟ್ ಹಾಕ್ಕೋಬೇಕು. ಟೈಟಾಗಿ ಎಳ್ಕೊಂಡು ಹಾಕ್ಕೊಳ್ರಿ, ಲೂಸ್ ಬರುತ್ತೆ. ಮತ್ತು ಲೂಸ್ ಬಂದರೆ ಬೀಡ್ ಲೂಸಾಗಿ ಬಂದಾಕತ್ತೆ. ಟೈಟಾಗಿ ಎಳ್ಕೊಂಡು 2 ನಾಟ್ ಹಾಕಿ ಮತ್ತು ದಾರ ಕಟ್ ಮಾಡಬೇಕು. ಈ ಥರ ಹಾಕಿದ್ದೀನಿ ನೋಡಿ. ಇನ್ನೊಂದು ಹಾಕಿ ತೋರಿಸ್ತೀನಿ ನಿಮಗೆ. ಇನ್ನೊಂದು ಹಾಕಿದ್ದೀನಿ. ಈ ಥರ 3 ಹಾಕ್ಕೊಂಡಿದ್ದೀನಿ. ಸೀರೆ ಫುಲ್ ಈ ಥರ ಹಾಕ್ಕೋಬೇಕು. ನೋಡಿ ಡಿಸೈನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಫಸ್ಟ್ 3 ಬೀಡ್ಸು ಮತ್ತು ಗೋಧಿ ಬೀಡ್ಸ್ 3 ಹಾಕಬೇಕು, ಮತ್ತು ಈ 3 ಸೆಂಟ್ರಲ್ ಟ್ಯಾಸಲ್ ಬರುತ್ತೆ. ಈ ಡಿಸೈನ್ಗೆ 300ರಿಂದ 400 ಚಾರ್ಜ್ ಮಾಡ್ಬೋದು ಡಿಸೈನ್ಗೆ. Thank you for watching my video.